ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ರಾಘು ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಪ್ಲೀಸ್ ರಾಘು, ಯಾಕೆ ಈ ತರ ಮಾಡ್ತಾ ಇದೀಯಾ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಝಾನ್ಸಿ ಹೇಳ್ತಾನೆ ಇರ್ತಾಳೆ. ಆದರೆ ರಾಘು, ಏನ್ ಮೇಡಮ್ ಯಾಕೆ ಈ ತರ ಮಾಡ್ತಾ ಇದ್ದೀರಾ, ನಿಮ್ಗೇನಾದ್ರೂ ನನ್ನ ಮೇಲೆ ಪ್ರೀತಿ ಸ್ವಲ್ಪನಾದ್ರೂ ಕನಿಕರ ಅನ್ನೋದಿದ್ರೆ ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ಬದುಕೋಕ್ ಬಿಡಿ ಮೇಡಮ್. ನಿಮ್ಗೆ ಗೊತ್ತಾ ನಾನು ಎಷ್ಟೊಂದು ಕಷ್ಟ ಅನುಭವಿಸಿದ್ದೀನಿ ಅಂತ. ಆ ಚಿಕ್ಕಮ್ಮನ ನಮ್ಮ ತಂಗಿಯರ್ ಪ್ರೀತಿ ಬೇಕು ಅಂತ ಅದೆಷ್ಟೋ ದಿನ ನಾನು ನನ್ನ ರೂಮಲ್ಲಿ ಅಳ್ತಾ ಕೂತಿದ್ದೀನಿ. ಆದ್ರೆ ಇವತ್ತು ಈ ಮದುವೆ ಮಾಡ್ಕೊಳ್ಳೋದ್ರಿಂದ ನನಗೆಲ್ಲ ಪ್ರೀತಿ ಸಿಕ್ಕಿದೆ ಅಂದಮೇಲೆ ನನಗೆ ನನ್ನ ಇಷ್ಟ ಕಷ್ಟಗಳು ಯಾವುದು ಬೇಕಾಗಿಲ್ಲ. ನಮ್ಮ ಚಿಕ್ಕಮ್ಮ ನಮ್ಮ ಅಕ್ಕ ತಂಗಿಯರ ಸಂತೋಷನೇ ನನಗೆ ಮುಖ್ಯ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ಬದುಕೋಕ್ ಬಿಟ್ಬಿಡಿ ಅಂತ ಹೇಳಿದಾಗ ಝಾನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಈ ಕಡೆ ಹೊರಗಡೆ ರಾಯ್ ಕಾಯ್ತಾ ನಿಂತ್ಕೊಂಡಿರ್ತಾನೆ. ಆಗ ತರುಣ್ ಅಲ್ಲಿಗೆ ಬಂದು, ಏನ್ರಿ ದ್ವಾರಪಾಲ್ಕರೇ, ಏನು ಹೊರಗಡೆ ಕಾಯ್ತಾ ನಿಂತ್ಕೊಂಡಿದ್ದೀರಾ, ಝಾನ್ಸಿ ಮೇಡಮ್ ಅದು ಎಲ್ಲಿ ಅಂತ ಕೇಳಿದಾಗ, ಓ ಅವರಿಬ್ರು ಒಳಗಡೆ ರೂಮಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋ ಅಷ್ಟರಲ್ಲಿ ಅನಿತಾ ಅಲ್ಲಿಗೆ ಬರ್ತಾಳೆ. ಅನಿತಾ ಅಲ್ಲಿಗೆ ಬಂದು, ಏನು ಏನ್ ಮಾತಾಡ್ತಾ ಇದ್ದೀರಾ, ಏನೋ ಡಿಸ್ಕಸ್ ಮಾಡ್ತಾ ಇದ್ದಂಗಿತ್ತು ಅಂತ ಕೇಳಿದಾಗ, ಏನಿಲ್ಲ ಅದು ಬೇರೆ ವಿಷಯ ಬಿಡಿ ಅಂತ ಹೇಳಿದಾಗ, ಇಲ್ಲಿ ರಾಘು ರೂಮ್ ಎಲ್ಲಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ನೋಡಿ ರಾಘು ರೂಮು, ಹೋಗಿ ಅಂತ ಅನಿತನ್ನ ರಾಘು ರೂಮ್ಗೆ ಕಳ್ಸೇ ಬಿಡ್ತಾನೆ ರಾಯ್. ಅದನ್ನ ನೋಡಿ ತರುಣ, ಏ ಏನ್ರಿ ಮಾಡಿದ್ರಿ, ಅವ್ರಿಬ್ರು ಸಿಕ್ಕಾಕೊಂಡ್ರೆ ಏನ್ ಮಾಡೋದು ಅಂತ ಹೇಳಿದಾಗ, ಇರ್ಲಿ ಬಿಡಿ, ಎಲ್ಲ ಒಂದಿನ ಸತ್ಯ ಬಯಲಿಗೆ ಆಗೋದಲ್ವಾ, ಆಗ್ಲಿ ಬಿಡಿ, ಎಲ್ಲ ತೊಂದ್ರೆನೂ ಬಗೆಹರಿಯುತ್ತೆ ಅಂತ ಹೇಳುವಾಗ ಝಾನ್ಸಿ ರಾಘು ರೂಮಿಂದ ಹೊರಗಡೆ ಬರ್ತಾಳೆ. ಝಾನ್ಸಿ ಹೊರಗಡೆ ಬರೋದನ್ನ ಅನಿತಾ ನೋಡಿ, ಇವಳಿಗೇನ್ ಕೆಲ್ಸ ಇಲ್ಲಿ, ಇವಳೇನ್ ಮಾಡ್ತಾ ಇದ್ದಾಳೆ ಅಂತ ಕೇಳುವಾಗ, ಓ ಅದಾ, ಮೋಸ್ಟ್ಲಿ ವಿಶ್ ಮಾಡೋಕೆ ಅಂತ ಬಂದಿರ್ಬೇಕು ಅಂತ ಹೇಳಿದಾಗ ಅನಿತಾ, ವಿಶ್ ಮಾಡೋಕೆ ಇಲ್ಲಿ ಬರ್ಬೇಕಾ, ಯಾಕೆ ಮಂಟಪದಲ್ಲಿ ವಿಶ್ ಮಾಡಿದ್ರೆ ಆಗಲ್ವಾ ಅಂತ ಹೇಳಿದಾಗ ತರುಣ್, ಇಲ್ಲ ಅದು ಏನಾಯ್ತಂದ್ರೆ ಅವ್ರಿಗೇನೋ ಸ್ವಲ್ಪ ಅರ್ಜೆಂಟ್ ಇರ್ಬೇಕಂತೆ, ಅದಕ್ಕೆ ಗಿಫ್ಟು ಮತ್ತು ವಿಶ್ನ ಇಲ್ಲೇ ಮಾಡಿ ಹೋಗೋಣ ಅಂತ ಬಂದಿದ್ರು, ಇರ್ಲಿ ಪರವಾಗಿಲ್ಲ ನೀವು ಹೋಗಿ ಅಂತ ಹೇಳಿದಾಗ ಅನಿತಾ, ಓ ಹೌದಾ, ಮೊದ್ಲೇ ಹೇಳ್ಬೇಕಲ್ವಾ, ನಾನ್ ಸುಮ್ನೆ ಏನೇನೋ ಅನ್ಕೊಂಡು ತಲೆ ಕೆಡಿಸ್ಕೊಂಡೆ ಅಂತ ಒಳಗಡೆ ಹೋಗ್ತಾಳೆ ಅನಿತಾ. ಆಗ ರಾಘುನ ನೋಡಿ, ಯಾಕೆ ರಾಘು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದೀಯಾ ಅಂತ ಹೇಳಿದಾಗ, ಓ ಟೆನ್ಷನ್ನಾ, ಏ ಹಾಗೇನಿಲ್ಲ, ಆ ಝಾನ್ಸಿ ಯಾಕೆ ಇಲ್ಲಿಗೆ ಬಂದಿದ್ಲು ಅಂತ ಕೇಳಿದಾಗ, ಓ ಅದು ಅದು ಅಂತ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ ರಾಘು. ಆಗ ಅನಿತಾ, ಓ ವಿಶ್ ಮಾಡಕ್ ಬಂದಿದ್ರಾ, ಅಷ್ಟ್ ಹೇಳಿದ್ರೆ ಆಗ ಹೋಗ್ತಿತ್ತಪ್ಪ, ಸುಮ್ನೆ ಯಾಕೆ ಈ ತರ ಟೆನ್ಷನ್ ಮಾಡ್ಕೋತಿರೋ ಏನೋ ಅಂತ ಹೇಳಿದಾಗ ತರುಣ್, ಓ ಇಲ್ಲ ಇಲ್ಲ, ನಾನೇ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡು ನಿಮಗ್ ಆ ತರ ಹೇಳ್ಬಿಟ್ಟೆ, ಅಂತ ಹೇಳುವಾಗ ಅನಿತಾ, ನೋಡ್ ರಾಘು, ಈ ಡ್ರೆಸ್ಸಲ್ಲಿ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಸೀರೆ ಹೇಗಿದೆ ಅಂತ ಕೇಳಿದಾಗ, ಓ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ಅವಾಗಲೇ ಹೇಳಬೇಕು ಅನ್ಕೊಂಡೆ, ಆದ್ರೆ ಏನೇನೋ ಮಾತಾಡ್ಬಿಟ್ವಲ್ಲ ಅದರಲ್ಲಿ ಮರ್ತೋಯ್ತು, ತುಂಬಾನೇ ಚೆನ್ನಾಗಿದೀಯಾ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಅಲ್ಲಿಂದ ಹೊರಡ್ತಾಳೆ ಅನಿತಾ. ಈ ಕಡೆ ಝಾನ್ಸಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ರಾಘು ಜೊತೆ ತಾನು ಮದ್ವೆ ಆಗಿರೋ ಪ್ರತಿಯೊಂದು ಕ್ಷಣನ ನೆನ್ಪು ಮಾಡ್ಕೊಂಡು ಅಳ್ತಾ ನಿಂತ್ಕೊಂಡಿರ್ತಾಳೆ. ಆಗ ರಾಯ್ ಅಲ್ಲಿ ಬಂದು, ಯಾಕೆ ಮೇಡಮ್ ಯಾಕೆ ಈ ತರ ನಿಂತ್ಕೊಂಡಿದ್ದೀರಾ, ಏನಾದ್ರು ತೊಂದರೆ ಆಯ್ತಾ, ಏನಂದ್ರು ರಾಘು ಸಾರು ಅಂತ ಕೇಳಿದಾಗ, ರಾಯ್ ನಾನು ನಿರ್ಧಾರ ಮಾಡ್ಬಿಟ್ಟೆ. ಏನು ನಿರ್ಧಾರ ಮಾಡ್ಬಿಟ್ರಾ, ಹಾಗಾದ್ರೆ ರಾಘು ಸಾರ್ನ ಇಲ್ಲಿಂದ ಎತ್ತಾಕೊಂಡು ಹೋಗೋದೇ ಅಂತ ಹೇಳಿದಾಗ, ಇಲ್ಲ ರಾಯ್ ಹಾಗೇನಿಲ್ಲ, ನಾನು ಅವನ್ನ ಬಿಟ್ಕೊಡ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟೆ ರಾಯ್. ಅವನಿಗೆ ನಾನು ಬೇಡ ಅಂದ್ಮೇಲೆ ನನಗೂ ಅವನು ಬೇಡ. ಅವನು ತನ್ನ ಮನ್ಸಿಗೆ ಬೆಲೆ ಕೊಡಲ್ಲ, ತನ್ನ ಚಿಕ್ಕಮ್ಮ ತನ್ನ ಅಕ್ಕ ತಂಗಿಯರಿಗೆ ಮಾತ್ರ ಬೆಲೆ ಕೊಡೋದು, ಅವ್ರ ಪ್ರೀತಿನ ಮಾತ್ರ ಬಯಸೋದು. ಅಂಥವನ್ ಮುಂದೆ ನಾನು ಎಷ್ಟು ಕೇಳ್ಕೊಂಡ್ರು ಕೂಡ ಅದಕ್ಕೆ ಯಾವ ಬೆಲೆನೂ ಇಲ್ಲ, ಅದಕ್ಕೆ ಬೇಡ ಅಂತ ಬಿಟ್ಕೊಟ್ಬಿಟ್ಟೆ. ಇನ್ನೇನಿದ್ರು ಮದುವೆ ಎಲ್ಲ ಮುಗಿಸ್ಕೊಂಡು ಹಾರೈಸಿ ಹೋಗೋದಷ್ಟೇ, ಬಿಟ್ಕೊಟ್ಬಿಟ್ಟೆ ರಾಯ್ ನಾನು, ಇನ್ ಮುಂದೆ ಯಾವುದೇ ಥರದ್ದು ತೊಂದರೆನೂ ಅವನಿಗೆ ಕೊಡಲ್ಲ ಅಂತ ಹೇಳಿದಾಗ ರಾಯ್ಗೆ ತುಂಬಾನೇ ಬೇಜಾರಾಗುತ್ತೆ. ಈ ಕಡೆ ರಾಘು ರೂಮ್ನಲ್ಲಿ ಕೂತಿರ್ತಾನೆ. ಆಗ ತರುಣ್ ಬಂದಲ್ಲಿಗೆ, ಏನು ಹೇಳಿ ಕಳ್ಸಿದೆ ಝಾನ್ಸಿ ಮೇಡಮ್ಗೆ, ಯಾಕವರು ತುಂಬಾನೇ ಡಲ್ ಆಗಿ ಹೋದ್ರಲ್ಲ ಅಂತ ಹೇಳಿದಾಗ, ಇಲ್ಲ ಕಣೋ, ನನ್ನಿಂದ ನಿಮ್ ಜೊತೆ ಬಾಳಕ್ಕಾಗಲ್ಲ, ನನ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ಬಿಟ್ಬಿಡಿ, ನಾನು ಯಾವತ್ತಿದ್ರು ಅನಿತನ್ ಗಂಡನೇ ಅಂತ ಅರ್ಥ ಮಾಡಿಸಿದೆ ಅವ್ರಿಗೆ. ಮೋಸ್ಟ್ಲಿ ಅವ್ರಿಗೆ ಅರ್ಥ ಆಯ್ತು ಅನ್ಕೋತೀನಿ. ರಾಘುನ್ ತಂಗೀರು ರಾಘುನ ಕರ್ಕೊಂಡು ಹೋಗೋಕೆ ಅಂತ ಬರ್ತಾರೆ. ಆ ರಾಘುನ ನೋಡಿ, ಓ ಅಣ್ಣ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೀಯ ನೋಡು, ತುಂಬಾನೇ ಮುದ್ದಾಗ್ ಕಾಣಿಸ್ತಾ ಇದೀಯ, ಮದುಮಗನ್ ಕಳೆ ಹಾಗೆ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಝಾನ್ಸಿ ಮದುವೆ ಮಂಟಪದಲ್ಲಿ ಕೂತು ಮುಂದೆ ನಡೆಯೋ ಮದುವೆನ ನೋಡ್ತಾ ಕೂತಿರ್ತಾಳೆ. ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾಳೆ ಪಾಪ. ಆಗ ಶಾಮಜ್ಜಿ, ಏ ಮಂಜುಳಾ ಮಂಜುಳಾ, ಏ ಬಾರೆ ಇಲ್ಲಿ, ಟೈಮ್ ಎಷ್ಟೊತ್ತಾಯ್ತೆ, ಆ ರಾಘು ಇನ್ನ ಏನ್ ಮಾಡ್ತಾ ಇದ್ದಾನೆ, ಹೋಗೆ ಹೋಗ್ ಕರ್ಕೊಂಡ್ ಬಾರ್ನ ಅಂತ ಹೇಳಿದಾಗ, ಆಯ್ತು ಅತ್ತೆ, ಸಂಗೀತ ಮತ್ತು ಪಲ್ಲವಿ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಈ ಕಡೆ ಶ್ಯಾಮಜ್ಜಿ ಮಾತ್ ಕೇಳಿ ಝಾನ್ಸಿ ಎದ್ ನಿಂತ್ಕೋತಾಳೆ. ಝಾನ್ಸಿನ ನೋಡಿ ರಾಯ್, ಯಾಕ್ ಮೇಡಮ್ ಯಾಕೆ ಎದ್ ನಿಂತ್ಕೊಂಡ್ಬಿಟ್ರಿ, ಏನಾಯ್ತು ಅಂತ ಕೇಳಿದಾಗ, ಇಲ್ಲ ರಾಯ್, ನನ್ ಗಂಡನ ನಾನೇ ಕರ್ಕೊಂಡ್ ಬಂದು ಹಸೆ ಮನೆಗ್ ಬಿಡ್ತೀನಿ ಅಂತ ಹೇಳಿದಾಗ ರಾಯ್, ಬೇಡ ಮೇಡಮ್ ಅದೆಲ್ಲ ಮಾಡೋಕ್ ಹೋಗ್ಬೇಡಿ, ಮೊದಲೇ ಆ ಶ್ಯಾಮಜ್ಜಿ ಸರಿಗಿಲ್ಲ, ಆಮೇಲೆ ಎಲ್ಲರ ಮುಂದೆ ಉಗಿಸ್ಕೊಳ್ಳೋದು ತುಂಬಾನೇ ಕಷ್ಟ, ಬೇಡ ಮೇಡಮ್ ಅಂತ ಹೇಳಿದಾಗ, ಇಲ್ಲ ನನ್ ಗಂಡನ ನಾನೇ ಕರ್ಕೊಂಡ್ ಬರ್ತೀನಿ, ಅದ್ ಯಾರು ಏನಂತಾರ ನಾನು ನೋಡ್ತೀನಿ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಡ್ತಾಳೆ ಝಾನ್ಸಿ. ಝಾನ್ಸಿ ರಾಘು ರೂಮ್ ಹತ್ರ ಬಂದೇ ಬಿಡ್ತಾಳೆ. ಆಗ ಝಾನ್ಸಿನ ನೋಡಿ ಎಲ್ರು ಶಾಕ್ ಆಗ್ತಾರೆ, ಮತ್ತೇನ್ ಮಾಡ್ತಾಳೋ ಏನೋ ಅಂತ ಎಲ್ರು ಶಾಕ್ ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಆಗ ರಾಘು, ಏನ್ ಮೇಡಮ್ ಏನಕ್ ಬಂದ್ರಿ ಇಲ್ಲಿಗೆ ಅಂತ ಕೇಳಿದಾಗ, ಅದಾ ನಿನ್ನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಪಲ್ಲವಿ, ಏ ಏನೇ ಏನ್ ಮಾತಾಡ್ತಾ ಇದೀಯಾ, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ, ಅದೆರಡ್ ಸಾರಿನೇ ನಿನಗೆ ಉಗಿಬೇಕು ಅಂತ ಹೇಳಿದಾಗ, ಏ ಪಲ್ಲವಿ, ನಾನು ನನ್ನ ಗಂಡನ್ನ ಹಸೆ ಮನೆವರೆಗೂ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ, ಇದಕ್ಕೇನಾದ್ರೂ ನಿನ್ನ ಅಡ್ಡ ಬಂದ್ರೆ ಖಂಡಿತ ನಾ ಸುಮ್ನೆ ಇರಲ್ಲ ಅಂತ ಸಿಟ್ಟಲ್ಲಿ ಬೈದ್ ಬಿಡ್ತಾಳೆ ಪಲ್ಲವಿನ.
ಇದನ್ನೆಲ್ಲ ನೋಡ್ತಾ ಇರೋ ರಾಘು, ಏನ್ ಮೇಡಮ್ ಈಗೇನು ನಾನು ಬರ್ಬೇಕಲ್ವಾ, ನೀವು ನನ್ನ ಕರ್ಕೊಂಡು ಹೋಗ್ಬೇಕು ಅಷ್ಟೇ ತಾನೇ ಅಂತ ಹೇಳಿದಾಗ, ಹೌದು, ಹಾಗಿದ್ರೆ ನಡೀರಿ, ನಾವೆಲ್ಲ ನಿಮ್ ಜೊತೆಗೆ ಬರ್ತೀವಿ ಅಂತ ರಾಘು ಝಾನ್ಸಿ ಜೊತೆ ಹೋಗ್ತಾ ಇರ್ತಾನೆ. ರಾಘು ಜೊತೆ ಝಾನ್ಸಿ ಬರೋದನ್ನ ನೋಡಿ ಶ್ಯಾಮಜ್ಜಿ, ಏನೇ ಮಂಜುಳ, ಏನ್ ಇವಳು ಈ ತರ ಮಾಡ್ತಾ ಇದ್ದಾಳೆ, ಇವಳು ಹೋಗಿ ಯಾಕೆ ಅವನ್ ಕರ್ಕೊಂಡ್ ಬರ್ಬೇಕು, ಯಾಕೆ ಅವನ ತಂಗಿರಿಲ್ವಾ, ಇವಳಿಗೇನೆ ಕೆಲ್ಸ ಅಂತ ಹೇಳುವಾಗ ಮಂಜುಳಾ ಬಂದು, ಇಲ್ಲ ಅತ್ತೆ, ಇವಾಗಿನ ಕಾಲದಲ್ಲೆಲ್ಲ ಹೀಗೆ, ಅದ್ರಲ್ಲೂ ಅವಳು ಶ್ರೀಮಂತರ ಮನೆ ಹುಡುಗಿ ಅಲ್ವಾ, ಪಾಪ ಏನೋ ಆಸೆಯಿಂದ ಕರ್ಕೊಂಡ್ ಬಂದಿರ್ಬೇಕು ಬಿಡು ಅತ್ತೆ, ಏನೂ ಆಗಲ್ಲ, ಜೊತೆಗೆ ಅವ್ರ ತಂಗಿರು ಬರ್ತಾ ಇದ್ದಾರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಶ್ಯಾಮಜ್ಜಿ, ಏನೋಪ್ಪ ಅವಳು ಯಾಕೋ ನನಗೆ ಸರಿ ಅನ್ನಿಸ್ತಾ ಇಲ್ಲ, ಸ್ವಲ್ಪ ಅವಳಿಂದ ದೂರ ಇರು ಅಂತ ಹೇಳು ನಿನ್ ಮಕ್ಕಳಿಗೆ ಅಂತ ಹೇಳ್ತಾಳೆ. ಈ ಕಡೆ ಝಾನ್ಸಿ ರಾಘುನ ಕರ್ಕೊಂಡ್ಬಂದು ಹಸೆಮಣೆ ಹತ್ರ ನಿಂದಿರಿಸಿ ವಾಪಸ್ ಬರ್ತಾಳೆ. ವಾಪಸ್ ಬರೋದನ್ನ ನೋಡಿ ಶ್ಯಾಮಜ್ಜಿ ತುಂಬಾನೇ ಸಿಟ್ ಮಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ಮನೇಲಿ ತಾತ, ಓ ತಬ್ಲಾ ಮತ್ತು ಮಲ್ಲಿ ಏನ್ರ ಮಾಡ್ತಾ ಇದ್ದೀರಾ, ನಾನು ಅಡಿಗೆಗೆ ಸ್ವಲ್ಪ ಹೆಲ್ಪ್ ಮಾಡ್ಲಾ, ಹೌದು ಏನೇನ್ ಅಡಿಗೆ ಮಾಡ್ತಾ ಇದ್ದೀರಿ ಇವತ್ತು ಅಂತ ಕೇಳಿದಾಗ ತಬಲಾ ಮತ್ತು ಮಲ್ಲಿ ವೆಜ್ ಪಲಾವ್, ವೆಜ್ ಕುರ್ಮಾ ಅಂತ ಕೆಲವೊಂದ್ ತಿಂಡಿನ ಹೇಳ್ತಾರೆ. ಅದಕ್ಕೆ ತಾತ, ಓ ಅದೇನ್ ಮಾಡಕ್ಕೆ ಇವತ್ತೇನ್ ಪಾರ್ಟಿ ಮಾಡ್ತಾ ಇದ್ದೀರಾ, ಅದೆಲ್ಲ ಬೇಡಪ್ಪ, ಇವತ್ತು ಹಬ್ಬದಡಿಗೆ ಮಾಡಿ ಅನ್ನ ಸಾಂಬಾರು, ಶುಂಠಿ ಚಟ್ನಿ, ರಸಮು ಮತ್ತೆ ಪಾಯಸ ಮಾಡ್ರು ಅಂತ ತಾತ ಹೇಳ್ತಾನೆ. ಈ ಕಡೆ ರಾಘು ಹಸೆಮಣೆ ಮೇಲೆ ಕೂತಿರ್ತಾನೆ. ಎಲ್ಲರೂ ತುಂಬಾನೇ ಖುಷಿಯಿಂದ ಇರ್ತಾರೆ. ಆದ್ರೆ ಝಾನ್ಸಿ ಮಾತ್ರ ತುಂಬಾ ದುಃಖದಲ್ಲಿ ಇರ್ತಾಳೆ. ಝಾನ್ಸಿ ಕಣ್ಣಲ್ಲಿ ಹಾಗೆ ನೀರ್ ಹೋಗ್ತಾ ಇರುತ್ತೆ. ಅದನ್ನ ನೋಡಿ ರಾಯ್, ಮೇಡಮ್ ಏನ್ ಮೇಡಮ್ ಅಳ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ರಾಯ್, I am okay, ಹಂಗೇನೂ ಆಗಿಲ್ಲ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಕಣ್ಣೀರಲ್ಲ ಅಂತ ಹೇಳ್ತಿದ್ದೀರಾ ಅಂದ್ಮೇಲೆ ಇದೇನು ಆನಂದ ಬಾಷ್ಪ ಅನ್ನಕ್ಕಾಗತ್ತಾ ಅಂತ ಹೇಳಿದಾಗ, ಇಲ್ಲ ರಾಯ್, ನನ್ಗೆ ಯಾವ ಬೇಜಾರು ಇಲ್ಲ, ನೀನು ತಲೆ ಕೆಡಿಸ್ಕೊಳ್ಳದೆ ಮದ್ವೆ ಕಡೆ ಗಮನ ಕೊಡು ಅಂತ ಹೇಳಿದಾಗ, ಅದೇಗ್ ಮೇಡಮ್ ಗಮನ ಕೊಡಕ್ಕಾಗತ್ತೆ, ಇಲ್ಲಿ ನೀವು ತುಂಬಾ ದುಃಖದಲ್ಲಿದ್ದೀರಾ ಅಂದ್ಮೇಲೆ ಇದೆಲ್ಲ ಬೇಕಾ ಮೇಡಮ್ ನಮಗೆ ಅಂತ ಕೇಳ್ತಾನೆ.
ಯಾಕೆ ಮೇಡಮ್ ಸುಳ್ಳು
ಇಲ್ಲ ರಾಯ್, ಕೊನೆಗೂ ರಾಘು ಬದ್ಲಾಗ್ಲೇ ಇಲ್ಲ, ತನ್ನ ಮನ್ಸಿನ ಬಾಗಿಲ್ನ ಮುಚ್ಚಿಬಿಟ್ಟ, ಒಂದ್ಸಾರಿನೂ ನನ್ನ ಹತ್ರ ನೋಡ್ಲೇ ಇಲ್ಲ ಅವನು ಅಂತ ಹೇಳುವಾಗ ಪಲ್ಲವಿ ಅಲ್ಲಿಗೆ ಬರ್ತಾಳೆ. ತಾಳಿನ ಎಲ್ರ ಹತ್ರನೂ ಮುಟ್ಟಿಸಿ ನಮಸ್ಕಾರ ಮಾಡಿಸ್ಕೊಳ್ಳೋಕೆ ಅಂತ ಬರ್ತಾ ಇರ್ತಾಳೆ. ಆಗ ಝಾನ್ಸಿ ಹತ್ರ ಬಂದು, ತಗೊಳ್ಳಿ ಝಾನ್ಸಿ ಮೇಡಮ್ ಆಶೀರ್ವಾದ ಮಾಡಿ ಅಂತ ತಾಳಿ ತಟ್ಟೆನ ಮುಂದೆ ಇಡ್ತಾಳೆ. ಆಗ ಝಾನ್ಸಿ, ಬೇಕು ಬೇಕು ಅನ್ನೋದನ್ನ ಬಿಟ್ಕೊಡೋ ಕಾಲ ಇದು, ಅದಕ್ಕೆ ನಾನು ಬಿಟ್ಕೊಟ್ಬಿಟ್ಟೆ ಅಂತ ಪಲ್ಲವಿಗೆ ಹೇಳ್ತಾಳೆ. ಆದ್ರೆ ಝಾನ್ಸಿಗೆ ತುಂಬಾನೇ ಬೇಜಾರಾಗಿರುತ್ತೆ. ಆ ಕಡೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ತಾ ಕೂತಿರ್ತಾಳೆ. ಎಲ್ಲ ಅವಳು ಮದುವೆ ವಿಡಿಯೋಸು ಫೋಟೋಸು ತೆಗ್ದಿರೋದೇ ಅವಳ ಕಣ್ ಮುಂದೆ ಬರ್ತಾ ಇರುತ್ತೆ. ಈ ಕಡೆ ಲ್ಯಾಪ್ಟಾಪ್ ಅಲ್ಲಿ ತುಳಸಿ ಮತ್ತು ನಾಗಾರ್ಜುನ್ ಎಲ್ಲರೂ ಸೇರಿ ಲೈವ್ ಮ್ಯಾರೇಜ್ ವಿಡಿಯೋನ ನೋಡ್ತಾ ಇರ್ತಾರೆ. ಆಗ ಆ ಕಡೆಯಿಂದ ಯಾರೋ ವಿಡಿಯೋ ಮಾಡಿ ಇವ್ರಿಗೆ ಡೈರೆಕ್ಟ್ ಆಗಿ ವಿಡಿಯೋ ಬಿಡ್ತಾ ಇರ್ತಾರೆ.
ಅದನ್ನು ನೋಡಿ ತುಳಸಿ, ಓ ಒಳ್ಳೆ ಕ್ಷಣ, ಕೊನೆಗೂ ನಾನು ಅನ್ಕೊಂಡ್ಬಿಟ್ರು ಕ್ಷಣ ಬಂದೇ ಬಿಡ್ತು ನೋಡು ನಾಗಾರ್ಜುನ್, ನೋಡು ನನ್ನ ಮಗನ ಮದುವೆ ಹತ್ರ ಬಂದಾಯ್ತು, ಇನ್ನೇನು ಝಾನ್ಸಿ ಮದುವೆ ಮುರಿದು ಬೀಳುತ್ತೆ, ಅವಳು ಕೊಳ್ಳಲಿರೋ ತಾಳಿ ಕಿತ್ತೋಗುತ್ತೆ, ಈ ದಿನಕ್ಕೋಸ್ಕರ ಅದೆಷ್ಟು ದಿನ ಕಾದಿದ್ದೀನೋ ಏನೋ ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ರಾಘು ಎದುರುಗಡೆ ಕೂತು ಕಣ್ಪಿಟಕಿಸ್ತಾ ರಾಘುನೇ ನೋಡ್ತಾ ಕೂತಿರ್ತಾಳೆ. ಆಗ ರಾಘುನು ಅಷ್ಟೇ ಝಾನ್ಸಿನೇ ನೋಡ್ತಾ ಇರ್ತಾನೆ. ಈ ಕಡೆ ಪಲ್ಲವಿ ತುಂಬಾನೇ ಖುಷಿಯಿಂದ ಅಣ್ಣನ ಮದುವೆ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಇನ್ನೇನು ಅನಿತನ್ ಕೊಳ್ಳಿಗೆ ತಾಳಿ ಬಿದ್ಬಿಡುತ್ತಲ್ವಾ, ಇನ್ನೇನು ನನ್ನ ಜೀವನ ಚೆನ್ನಾಗಿರುತ್ತೆ, ನಾನು ನನ್ನ ಗಂಡ ಆರಾಮಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಖುಷಿಯಾಗಿ ನಗ್ತಾ ನಿಂತ್ಕೊಂಡಿರ್ತಾಳೆ. ಇದನ್ನೆಲ್ಲ ನೋಡಿ ಮಿಥುನ್ ಅಲ್ಲಿಗೆ ಬಂದು, ಏನು ಪಲ್ಲೂರು ಏನೋ ಯೋಚನೆ ಮಾಡಿ ಖುಷಿ ಪಡ್ತಾ ಇರೋ ಹಾಗಿದೆ, ಏನ್ ಹೇಳಿ ಅಂತ ಅಂದಾಗ, ಯಾಕೆ ನಿಮಗೆ ಗೊತ್ತಿಲ್ವಾ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅಂತ ಪಲ್ಲವಿ ಹೇಳ್ತಾಳೆ. ಆಗ ಮಿಥುನ್, ಓ ಇಷ್ಟು ದಿನ ಕಾದಿದ್ದಕ್ಕೂ ಇವತ್ತು ಸಾರ್ಥಕ ಆಯ್ತು ಅಲ್ವಾ, ಇವತ್ತು ಆ ದಿನ ಕೊನೆ ಆಯ್ತು, ಇನ್ ಮುಂದೆ ನಮ್ಮನ್ನ ತಡೆಯೋರು ಯಾರಿಲ್ಲ ಅಂತ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಆದ್ರೆ ಝಾನ್ಸಿ ಮಾತ್ರ ತುಂಬಾನೇ ಬೇಜಾರಲ್ಲಿ ಇರ್ತಾಳೆ. ಅವಳು ಪಾಡಂತರು ಹೇಳೋಕೆ ಆಗಲ್ಲ, ಅಷ್ಟೊಂದು ದುಃಖದಲ್ಲಿ ಇರ್ತಾಳೆ. ಆದ್ರೆ ರಾಘು ನಗ್ತಾ ಅದೇ ಟೈಮಿಗೆ ತಾಳಿನ ಎತ್ಕೊಂಡು ಕೈಯಲ್ಲಿ ಇಟ್ಕೋತಾನೆ. ಅದನ್ನು ನೋಡಿ ಝಾನ್ಸಿಗೆ ಎದೆನೆ ಒಡೆದೋದಾಗತ್ತೆ. ಇನ್ನೇನು ತಾಳಿ ಕಟ್ಟೋ ಟೈಮು ಹತ್ರನೇ ಬಂದ್ಬಿಡ್ತು, ಅದಕ್ಕೆ ಎಲ್ರು ಎದ್ ನಿಂತ್ಕೊಂಡ್ಬಿಡ್ತಾರೆ. ಆಗ ಝಾನ್ಸಿನವ್ರ ಜೊತೆಗೆ ಎದ್ ನಿಂತ್ಕೋತಾಳೆ. ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಅಷ್ಟರಲ್ಲಿ ಈ ಸೀರಿಯಲ್ ಇಲ್ಲಿಗೆ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.